ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ನಿಫ್ಟಿ ಎಕ್ಸ್ಪೈರಿ ಇದೆ. ಅದ್ರ ಜೊತೆಗೆ ಸೆನ್ಸೆಕ್ಸ್, BANK NIFTY ಮತ್ತು ಕೆಲವು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳನ್ನು ಕೂಡ ಡಿಸ್ಕಷನ್ ಮಾಡೋಣ, ಇವನ್ ಸ್ವಿಂಗ್ ಆಂಗಲ್ ಇಂದ ಕೂಡ. Okay, so starting with Nifty and Bank Nifty. Okay, ನಾವು ನೀವು ಯೂಟ್ಯೂಬ್ ಲೈವ್ ಅಲ್ಲಿ ಇದ್ವಿ, ಏನೇನು ಡಿಸ್ಕಷನ್ ಮಾಡಿದ್ವಿ, ಏನೇನಾದ್ರ ರಿಸಲ್ಟ್ ಬಂತು ಅನ್ನೋದ್ ಬಗ್ಗೆ ಫಸ್ಟ್ಗೆ ಥಿಂಕಿಂಗ್ ಮಾಡೋಣ. Okay, first of all first Nifty ಒಳಗಡೆ ನಾವೇನು ಡಿಸ್ಕಷನ್ ಮಾಡ್ತಿದ್ವಿ ಅಂದ್ರೆ ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ ಮೇಲೆ ಏನಾದರೂ ಕ್ಲೋಸ್ ಕೊಟ್ರೆ ಒಂದು ಅಗ್ರೆಸಿವ್ ಎಂಟ್ರಿ ಇತ್ತು, will stop loss ಅಲ್ಲಿ ಇಟ್ಕೊಂಡಿದ್ವಿ. ಆಮೇಲೆ ಇನ್ನೊಂದು ಡಿಸ್ಕಷನ್ ಮಾಡ್ತೀವಿ, ಆಸ್ ಅ ಕಾನ್ಸರ್ವೇಟಿವ್ ಇದ್ರೆ ಯಾವುದೇ ಒಂದು ಇಂಪಾರ್ಟೆಂಟ್ ಲೆವೆಲ್ ಅನ್ನ ಮಾರ್ಕೆಟ್ ಏನೋ ಬ್ರೇಕ್ಔಟ್ ಮಾಡಿದ್ರೆ so you have to go for higher low only trade ಅಂತೇಳಿ. ಎನಿವೇ ಒಂದು ಎಸ್ ಎಲ್ ಹಿಟ್ ಆಯ್ತು, but after that see this market ಏನಾಯ್ತು, ಲೋವರ್ ಹೈ ಕನ್ಫರ್ಮೇಶನ್ ಮಾಡದ ಬಿಲೋ the resistance. Okay, ಆಮೇಲೆ ಮಾರ್ಕೆಟ್ ನೀಟಾಗೇನೋ ಹೋದ, but I have preferred not to continue with the Nifty, but prefer to continue with the Bank Nifty. Okay, Bank Nifty ನೋಡ್ಕೊಳ್ಳಿ ಸರ್, ಯಾವ ರೀತಿ ಮೊಮೆಂಟಮ್ ಕೊಟ್ಟ. Even I was long in both Nifty ಮತ್ತು BANK NIFTY ಎರಡೂ ಲಾಂಗ್ ಇದ್ವಿ. ಬಟ್ BANK NIFTY ಪ್ರಿಫರ್ ಯಾಕೆ ಮಾಡಿದೆ ಅಂದ್ರೆ, ಸಿ this one high ಆಗಿತ್ತು, ಲೋವರ್ ಹೈ ಆಗ್ತಾ ಇತ್ತು ಅಂಡ್ ಕಂಟಿನ್ಯೂ ಲೋವರ್ ಹೈ ಆಗ್ತಾ ಇತ್ತು. ಸೊ ಇದು ನಮ್ಮನ್ನ ಬೂಸ್ಟ್ ಮಾಡುತ್ತೆ, ಮಾರ್ಕೆಟ್ ಇನ್ನೂ ಕೆಳಗಡೆ ಹೋಗುತ್ತಪ್ಪ, ಲೋವರ್ ಹೈ ಆಗ್ತಾ ಇದೆ, ಟೆನ್ಷನ್ ತಗೋಬೇಡ ಅನ್ನೋದನ್ನ ಮಾರ್ಕೆಟ್ ಹೇಳ್ಕೊಡ್ತಾ ಇತ್ತು. That is why I continued. So ಬಹಳ ಸ್ಟ್ರಾಂಗ್ ಆಗಿ ಕಂಟಿನ್ಯೂ ಮಾಡಿದ್ವಿ. ಅಂದ್ರೆ ಆರ್ಡರ್ ಶೀಟ್ ಕೂಡ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದೆ. ಓಕೆ, ಅರೌಂಡ್ here ನಾನು ಒಂದು ವೇಟ್ ಏನ್ ಮಾಡ್ತಾ ಇದ್ದೆ, ಲೋವರ್ ಹೈ ಆದ್ರೆ ಕಂಟಿನ್ಯೂ ಮಾಡೋಣ ಅಥವಾ ಹೈಯರ್ ಲೋ ಆದ್ರೆ ಎಕ್ಸಿಟ್ ಮಾಡೋಣ ಅಂತೇಳಿ. So I had exited around here. So anyway forty eight six hundred is a rock solid support ಆಗಿದೆ and forty nine thousand rock solid resistance ಆಗಿದೆ. ಓಕೆ, ಸೊ ಡಿಸ್ಕಷನ್ ನೀಟ್ ಆಗಿದೆ. ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಅವು ಕೂಡ ನೀಟಾಗಿ ವರ್ಕ್ ಆಗಿದೆ ಅಂತ ತಿಳ್ಕೊತೀನಿ. ಓಕೆ, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಹೆಂಗಿದ್ರು? ಓಕೆ, ವೀಕ್ಲಿ ಎಕ್ಸ್ಪೈರ್ ಇದೆ ನಿಫ್ಟಿ ಒಳಗಡೆ. So everything clear. Okay, ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀನಿ, ಡೇ ಆಂಗಲ್ ಸ್ವಿಚ್ ಮಾಡಿದ್ದೀನಿ. ಡೇ ಆಂಗಲ್ ಪ್ರಕಾರ ಚಾರ್ಟ್ ಏನ್ ಕಾಣ್ತದೆ, look at here. So consolidation ಆಗಿದೆ. ಓಕೆ, ಮೇಜರ್ ರೆಸಿಸ್ಟೆನ್ಸ್ ಮತ್ತು ಸಪೋರ್ಟ್ಗಳನ್ನ ಡ್ರಾ ಮಾಡ್ಕೊಳ್ಳಿ. ಹಾರಿಜೆಂಟಲ್ ಲೈನ್ ತಗೋಣ. Okay, horizontal line here, major resistance. Okay, till ನಾವು ಅಂಡ್ ನಿನ್ನೆಯಿಂದ ಕೂಡ ಮಾರ್ಕೆಟ್ ದಾಟಕ್ ಆಗ್ತಾ ಇರದೇ ಇರೋ ಲೆವೆಲ್ ಯಾವ್ದಪ್ಪ ಅಂದ್ರೆ twenty three two sixty level. Okay, and bottom ಅಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ರೈಟ್ ನಾವು ಈಗ twenty three thousand fifty. Okay, strongest level. One hour ಚಾರ್ಟಿಗೆ ಬಂದ್ಬಿಟ್ರೆ which is a very very important support level ಅಂತ ತಿಳ್ಕೊಂಡ್ರೆ that is twenty three thousand one sixty. Okay, so ಈ ಒನ್ ಹಂಡ್ರೆಡ್ ಅಥವಾ ಟೂ ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ ಏನ್ ಮಾರ್ಕೆಟ್ ಇದೆ ಇದ್ರ ಒಳಗಡೆ ಪ್ಲೇ ಆಗ್ತಾ ಇದೆ. ಓಕೆ, ಎರಡು ದಿನ ಆಯ್ತು, one day and second day. Okay, ನಾಳೆ ಇನ್ ಕೇಸ್ ಏನಾದರೂ ನಮಗೆ ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ ಅಥವಾ ಟ್ವೆಂಟಿ ತ್ರೀ ಒನ್ ಸಿಕ್ಸ್ಟಿ ಒಳಗಡೆ ಈ ಬೌಂಡ್ರೀಸ್ ಒಳಗಡೆ ಇದ್ರೆ highest probability twenty three two hundred round number psychology ಇಲ್ಲೇ ಎಕ್ಸ್ಪೈರ್ ಆಗುತ್ತೆ. ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಲಿ ಅಲ್ಲೇ ಬಿಲ್ಟ್ ಅಪ್ ಆಗಿದೆ, ಹೋಗಿ ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು. Look at here.
So watch out here, open interest built up ಎಲ್ಲಿ ಕಾಣ್ತಾ ಇದೆ ನಿಮಗೆ ಹೈವಿಯೆಸ್ಟ್? ಸೊ ಸೀದಾ ಟ್ವೆಂಟಿ ತ್ರೀ ಟೂ ಅಲ್ಲಿ ನೂರ ಮೂವತ್ತೊಂಬತ್ತು, ಈ ಕಡೆ ನೂರ ಹದಿನೈದು. So at the same time, okay, ಎರಡೂ ಕಡೆ ಒಂದೇ ಸ್ಟ್ರೈಕ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಅಂದ್ರೆ ಸ್ಟ್ರಾಡಲ್ ಜನ. ಸೊ ಆಪ್ಷನ್ ಡಿಕೆಯಿಂದ ಈಸಿಲಿ ದುಡ್ಡು ಮಾಡೋ ಜನ ಇವ್ರೆ. ಓಕೆ, ಅಂಡ್ ಇವನ್ ವಿಕ್ಸ್ ಕೂಡ ಬಿದ್ದಿದೆ ಅಂಡ್ ಥೀಟಾ ಕೂಡ ಕಂಟಿನ್ಯೂಸ್ಲಿ ಆಡ್ ಆಗ್ತಾ ಇರೋದ್ರಿಂದ ನೀವು ಎಲ್ ಟಿ ಪಿ ನೋಡ್ಕೋಬಹುದು. ಬೋತ್ ಸೈಡ್ ಆಲ್ಮೋಸ್ಟ್ ನೆಗೆಟಿವ್ ಇದೆ. Okay, so probability of making a market to go sideways tomorrow also. So ಒಂದು ಬೌಂಡ್ರಿ ವರ್ಕೌಟ್ಸ್ ಇಲ್ಲ market either way twenty three two sixty breakout ಆಗಿ ಮೇಲ್ಗಡೆ ಹೋದ್ರೆ ಐದರ್ ಗ್ಯಾಪ್ ಅಪ್ ಕೊಟ್ಟು ಅವಾಗಲೂ ಕೂಡ ಹೈಯರ್ ಲೋ is must. ಇಲ್ಲಾಂದ್ರೆ ಮಾರ್ಕೆಟ್ ನೋಡ್ಕೊಳ್ರಿ, ಇವತ್ತೇನ್ ಮಾಡೋದನ್ನ ಅದೇ ರೀತಿ ನಮ್ಮನ್ನ ಕಾಟ ಕೊಡ್ತಾನೆ. Okay, in the bottom side ಅಷ್ಟೇ ಟ್ವೆಂಟಿ ತ್ರೀ ಒನ್ ಸಿಕ್ಸ್ಟಿ ಕೆಳಗಡೆ ಮಾತ್ರ ಹೋದ್ರೆ ಫ್ರೀ ವೇ ಇದೆ, ಅದು ಕೂಡ ಅರೌಂಡ್ ಅರೌಂಡ್ ಒಂದ್ ನೂರು ಪಾಯಿಂಟ್ ಮಾತ್ರ ಸಿಗ್ಬೋದು. ಬಟ್ ಈ ಕಡೆ ಮೇಲ್ಗಡೆ ಹೋದ್ರೆ twenty three four hundred and twenty three thousand five hundred ಕೂಡ ಸಿಗುವ ಸಾಧ್ಯತೆ ಇದೆ. Okay, even market gap down ಕೊಟ್ಟಿದೆ, ಲೈಕ್ ಟ್ವೆಂಟಿ ತ್ರೀ ತೌಸಂಡ್ ಫಿಫ್ಟಿಗೆ ಕೊಟ್ಟರೂ ಕೂಡ you prefer for first time ಬೈಯಿಂಗೇ ನೋಡ್ಕೊಳ್ಳಿ, because ಒಂದು ಸಾಪ್ ಸೂಪರ್ ಸಾಲಿಡ್ ಸಪೋರ್ಟ್ ಇದೆ. Okay, in case twenty three thousand fifty ಕೆಳಗಡೆ ಹೋದ್ರೆ ಮಾತ್ರ ಸೆಲ್ಲಿಂಗ್, ಅದು ಕೂಡ ಗ್ಯಾಪ್ ಡೌನ್ ಆಗಿ ಬ್ರೇಕ್ ಡೌನ್ ಆದ್ರೆ ಮಾತ್ರ. Okay, even market gap up ಕೊಟ್ಟಿದೆ, ಟ್ವೆಂಟಿ ತ್ರೀ ತೌಸಂಡ್ ತ್ರೀ ಫಿಫ್ಟಿಗೆ ಓಪನ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರು, ವಾಪಸ್ ಮಾರ್ಕೆಟ್ ಈ ಜಾಗಕ್ಕೆ ಬಂದೇ ಬರ್ತಾನೆ. ಓಕೆ, ಟೆಸ್ಟ್ ಮಾಡ್ತಾನೆ. ಟೆಸ್ಟ್ ಮಾಡುವಾಗ ನಿಮ್ಗೆ ಏನು ಬೈಯಿಂಗ್ ಪ್ಯಾಟರ್ನ್ ಸಿಗುತ್ತಾ, then you can try for the twenty three four hundred, twenty three five hundred. Okay, ಈ ರೀತಿ ಮಲ್ಟಿ ಆಂಗಲ್ ಇಂದ ಎಲ್ಲಾ ಪ್ಲಾನ್ ಅನ್ನು ರೆಡಿ ಮಾಡಿ ಇಟ್ಕೊಳ್ಳಿ, then only you can have a easy income here. So open interest analysis ಮಾಡ್ಕೊಂಡ್ರೆ ರೈಟ್ ನಾವು twenty three two hundred both side ನೋಡಿದ್ರೆ open interest heavily built up ಇದೆ, ಒನ್ನೂರ ಮೂವತ್ತೊಂಬತ್ತು ಲಕ್ಷ, ನೂರ ಹದಿನೈದು ಅಥವಾ ನೂರ ಹದಿನಾರು ಲಕ್ಷ. ಸೊ ಬಾಟಮ್ ಅಲ್ಲಿ ನೀವು ಕೆಳಗಡೆ ನೋಡ್ಕೊಂಡ್ರೆ you can see heaviest open interest ನೂರ ಹದಿನೈದು ಲಕ್ಷ, that is ಒಂದ್ ಕೋಟಿ ಹದಿನೈದು ಲಕ್ಷ. ಓಕೆ, ಅಂದ್ರೆ ಸಪೋರ್ಟ್ ಸ್ಟ್ರಾಂಗ್ ಇದೆ, ಟ್ವೆಂಟಿ ತ್ರೀ ತೌಸಂಡ್ ಈಸಿ ಇತ್ತು. ಕೆಳಗಡೆ ಹೋದ್ರೆ ಹೋದ್ರೆ ಮ್ಯಾಕ್ಸಿಮಮ್ ನಿಮಗೆ ರೌಂಡ್ ನಂಬರ್ ಸೈಕಾಲಜಿ ಅಂತ ಕ್ಲೋಸ್ ಕೊಡಬಹುದು twenty three thousand round number, that is twenty three thousand fifty ಕೂಡ ಆಗ್ಬೋದು. ಸೊ ಮೇಲಗಡೆ ನೋಡ್ಕೊಂಡ್ರೆ we have a twenty three three hundred ನಲ್ಲಿ ಬೆಸ್ಟ್ ಅಂಡ್ ಬೆಸ್ಟ್ ರೆಸಿಸ್ಟೆನ್ಸ್ ಇದೆ. ಇವನ್ ಟೂ ಸಿಕ್ಸ್ಟಿ ದಾಟ್ತಾ ಇದ್ರೆ ನಿಮ್ ತಲೆಯಲ್ಲಿ ಇರ್ಬೇಕೇನಪ್ಪಾ ಅಂದ್ರೆ market twenty three three hundred ಮೇಲೆ ಹೋಲ್ಡ್ ಮಾಡೋ ಸಾಧ್ಯತೆ ಇದೆಯಾ, because open interest heavily built up ಇದೆ. So anyway twenty three two sixty ಮೇಲ್ಗಡೆ ಹೋಗ್ಬೇಕಾದ್ರೆ ನೀವು ಕಾಲ್ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗೋದನ್ನ ಅಬ್ಸರ್ವ್ ಮಾಡ್ತೀರಿ. ಕಡಿಮೆ ಆಗ್ತಾ ಇದ್ರೆ you can try for twenty three four hundred and above twenty three five hundred also for like expiry target here. Okay, so ಎರಡು ಕಡೆ ನೀವು ಡಿಸ್ಕಷನ್ ಮಾಡಿದ್ವಿ, ಪ್ಲಾನ್ ಹಾಕೊಂಡಿದ್ವಿ ನಿಫ್ಟಿ ಒಳಗಡೆ ಕ್ಲೀನ್ ಆಗಿ. ಸೆನ್ಸೆಕ್ಸ್ ನಲ್ಲಿ ಕೂಡ ಅದೇ ರೀತಿ ಪ್ಲಾನ್ ಆಗಿ ವರ್ಕೌಟ್ ಆಗುತ್ತೆ, ಇದು ಕೂಡ same to same here. So ಇಲ್ಲೂ ಕೂಡ ಮೇಜರ್ ಲೆವೆಲ್ ಯಾವ್ದಪ್ಪ ಅಂದ್ರೆ seventy seven thousand is a major level. Okay, so ಇವತ್ತು ಕೂಡ ಮಾರ್ಕೆಟ್ ಅಲ್ಲಿಂದ ರಿಜೆಕ್ಷನ್ ಆಗಿದೆ, ಬಾಟಮ್ ಅಲ್ಲಿ ಸಪೋರ್ಟ್ ಇಲ್ಲಿ ಎಲ್ಲಿ ಡ್ರಾ ಮಾಡ್ತೀರಪ್ಪ ಅಂದ್ರೆ around this one seventy six thousand five hundred level. Okay, ಒಂದು ಮಾರ್ಕೆಟ್ ಸೆವೆಂಟಿ ಸೆವೆನ್ ತೌಸಂಡ್ ಮೇಲ್ಗಡೆ ಹೋದ್ರೆ ಟ್ರೇಡ್ ಇದೆ, ಇಲ್ಲ seventy six thousand five hundred ಕೆಳಗಡೆ ಹೋದ್ರೆ ಟ್ರೇಡ್ ಇದೆ. ಅದರ್ವೈಸ್ ಬೌಂಡ್ರಿ ಟ್ರೇಡಿಂಗ್ನೇ ಕಂಟಿನ್ಯೂ ಮಾಡ್ತೀರಿ ಅಂಡ್ ಟ್ರೆಂಡ್ ಲೈನ್ನ ಕೂಡ ಕಂಟಿನ್ಯೂ ಮಾಡ್ಕೊಳ್ರಿ. Then we have a major level rejection also at seventy seven thousand one fifty. But in case seventy seven thousand ಏನಾದರೂ ಮಾರ್ಕೆಟ್ ಏನಾದರೂ ಪಾಸ್ ಆದ್ರೆ, it's highest possibility you can try for five hundred points on the upside. And in case ಕೆಳಗಡೆ ಹೋದ್ರೆ five hundred points down side, seventy six thousand ಕೆಳಗಡೆ. Even gap up gap down angle ನ ನೀವು ನಿಫ್ಟಿನ ಏನ್ ನಾವು ಡಿಸ್ಕಷನ್ ಮಾಡಿದ್ವಿ ಅದನ್ನ ಸೂಪರ್ ಇಂಪೋಸ್ ಮಾಡಿದ್ರೆ ಸಾಕು. ಓಕೆ, BANK NIFTY ನೋಡ್ಕೋಣ ಏನಾಗಿದೆ. Okay, first of all first day angle ಇಂದ ಚೆಕ್ ಮಾಡ್ತೀನಿ ಮಾರ್ಕೆಟ್ ನನಗೆ ಯಾವ ರೀತಿ ಕಾಣ್ತಾ ಇದೆ. Okay, watch out here, indecision candle at the very neat point here at forty eight seven fifty one, though market closed positive by only twenty two points. Market ಹೋಗಿದ್ದು ಹೈ ಹೋಗಿದ್ದು forty nine thousand, but hold ಮಾಡ್ಲಿಕ್ಕೆ ಆಗಲಿಲ್ಲ. ಓಕೆ, ಸೊ ಎನಿವೇ ಇಂಪಾರ್ಟೆಂಟ್ ಆಗಿ ಇಂಪಾರ್ಟೆಂಟ್ ಸಪೋರ್ಟ್ ಮಾರ್ಕ್ ಮಾಡೋಣ. ಸ್ವಿಚ್ ಟು ಥರ್ಟಿ ಮಿನಿಟ್ಸ್ ನಾವು. ಓಕೆ, ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ. ಈ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಓಕೆ, ಸೊ ನೆಕ್ಸ್ಟ್ ಡೇ ನಾಳೆ ಕೂಡ ಇಂಪಾರ್ಟೆಂಟ್ ಲೆವೆಲ್ ಆಗಿ ನಮಗೆ ಕಾಯ್ತಾ ಇರೋದು ಫೋರ್ಟಿ ನೈನ್ ತೌಸಂಡ್, ಕೆಳಗಡೆ forty eight thousand six hundred level. Okay, ಈಗ ಅರ್ಥ ಆಗಿದೆ, ಮಾರ್ಕೆಟ್ ಕೆಳಗಡೆ ಬಂದಿದೆ, ಮತ್ತೆ ಮೇಲ್ಗಡೆ ಹೋಗಿದೆ. ಓಕೆ, ಆಮೇಲೆ ಮತ್ತೆ ಇನ್ ಕೇಸ್ ಏನಾದ್ರು ನಾಳೆ ನಿಮಗೆ ಈ ಜಾಗದಲ್ಲಿ ಓಕೆ ಅಥವಾ ನೆಗೆಟಿವ್ ಆಗಿ ಅಥವಾ ಗ್ಯಾಪ್ ಡೌನ್ ಆಗಲ್ಲಿ ಫೋರ್ಟಿ ಏಟ್ ಸಿಕ್ಸ್ ಹಂಡ್ರೆಡ್ ಹತ್ರ ಸಿಕ್ಕರೆ it's a buy sir, because of solid support ಇದೆ. One two three W pattern expectation ನೀವು ಮಾಡಬಹುದು. ಸೊ ಅರ್ಲಿ ಎಂಟ್ರಿಯಲ್ಲಿ ತಗೊಂಡ್ರೆ ಸ್ಮಾಲ್ ಎಸ್ ಎಲ್ ಕೊಡ್ತೀರಿ, ನೆಕ್ ಬ್ರೇಕ್ಔಟ್ ಅಲ್ಲಿ ಎಂಟ್ರಿ ಆದ್ರೆ ಸ್ವಲ್ಪ ಎಸ್ ಎಲ್ ಜಾಸ್ತಿ ಆಗುತ್ತೆ. You can try for forty nine thousand. Okay, so ಅದನ್ನು ದಾಟ್ತಾ ಇದ್ರೆ you have a free way till forty nine thousand five hundred level. But provided market higher low structure create ಮಾಡ್ತಾನ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಳಿ. ಇವತ್ತು ನಾವು ಒಂದ್ ಎಸ್ ಎಲ್ ಇಟ್ಟಾದ್ರೂ ಕೂಡ ಅದ್ರ ಅಗೇನ್ಸ್ಟ್ ನಲ್ಲಿ ನೂರ ಎಂಬತ್ತು ಪಾಯಿಂಟ್ ಅನ್ನ ತೆಗಿಲಿಕ್ಕೆ ಪ್ರಯತ್ನ ಪಟ್ವಿ. So anyway at the net to net hundred and twenty points ಅನ್ನು ಕೋತೀನಿ ನಾನು. Okay, so in case market gap up ಕೊಟ್ಟಿದೆ ಫೋರ್ಟಿ ನೈನ್ ತೌಸಂಡ್ ಡೈರೆಕ್ಟ್ಲಿ ಅಂದ್ರೂ ಕೂಡ we expect market to create higher low and above. Okay, even market gap down ಕೊಟ್ಟಿದೆ forty eight thousand five hundred ಕೊಟ್ಟಿದೆ ಈಗ. ಓಕೆ, ಏನಪ್ಪಾ ಸರ್ ಇಂಪಾರ್ಟೆಂಟ್ ಅಂದ್ರೆ ಮೇಜರ್ ಲೆವೆಲ್ ಸಪೋರ್ಟ್ ಆಗಿದ್ದು ಈಗ ಬ್ರೇಕ್ ಡೌನ್ ಆಗಿದೆ ಅಂದ್ರೆ we want again lower high structure here to go down side. Otherwise market ಇದನ್ನ ಕ್ಲೇಮ್ ಮಾಡಿ ಮೇಲ್ಗಡೆ ಕೂಡ ಬರುವ ಸಾಧ್ಯತೆ ಇದೆ ಗ್ಯಾಪ್ ಡೌನ್ ಆದಾಗ. Okay, so as a Bank Nifty options trade ಇದ್ರೆ you can have a very very free way here, very very free way here. Okay, valuable area forty eight six hundred, forty nine thousand, very important valuable area. ಅದನ್ನ ಬಿಟ್ರೆ ಮಾರ್ಕೆಟ್ ಕೆಳಗಡೆ forty eight thousand one hundred ಹತ್ರ, ಇದನ್ನ ಬಿಟ್ರೆ market forty nine thousand five hundred ಹತ್ರ. ಓಕೆ, ಮೇಲ್ಗಡೆ ಅಂಡ್ ಕೆಳಗಡೆ ಎರಡೂ ಕಡೆ ನಿಮಗೆ ಏನಿದೆ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಟಾರ್ಗೆಟ್ ಇದೆ. BANK NIFTY ನಿಮಗೆ ಇದು ಕೊಡ್ತಾ ಇದೆ in case if possible. Okay, open interest analysis ಕೂಡ ಮಾಡ್ಕೊಳ್ಳಿ. ಫೋರ್ಟಿ ನೈನ್ ತೌಸಂಡ್ ನಲ್ಲಿ ಪುಟ್ ನಲ್ಲಿ ನೋಡ್ಕೊಳ್ರಿ ಹತ್ತು ಲಕ್ಷ, ಕಾಲ್ ನಲ್ಲಿ ನೋಡ್ಕೊಳ್ರಿ ಹದಿಮೂರು ಲಕ್ಷ. So probably the people who are making a straddle here, they are making money easily option selling ಇಂದ. ಓಕೆ, ಸೊ ನನಗೆ ಎಕ್ಸ್ಪೆಕ್ಟೇಷನ್ ಏನದಪ್ಪ, ನಾಳೆ ಕೂಡ ಫೋರ್ಟಿ ಏಟ್ thousand five hundred ಹತ್ರನೇ ಮಾರ್ಕೆಟ್ ಟೈಮ್ ಪಾಸ್ ಆಗ್ಬೋದು, ಇಲ್ಲ forty nine thousand upper level ಅಥವಾ ಫೋರ್ಟಿ ಏಟ್ ಸಿಕ್ಸ್ ಹಂಡ್ರೆಡ್ ಒಳಗಡೆ ಇರುವ ಸಾಧ್ಯತೆ ಇದೆ. ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ forty eight five hundred carries the highest open interest. So that is why bottom ಅಲ್ಲಿ ಕೆಳಗಡೆ ಹೋಗೋದು ಕೂಡ ಈಸಿ ಇಲ್ಲ. ಓಕೆ, ಓನ್ಲಿ ಹೋಗ್ಬೇಕಂದ್ರೆ ಫೋರ್ಟಿ ಏಟ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದೆ, ಲೋವರ್ ಆಗ್ತಾ ಅಂದ್ರೆ ಈ ಓಪನ್ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗುತ್ತೆ put. Then you can try for the down side target about forty eight thousand one hundred. Okay, ಮೇಲಗಡೆ ಆದ್ರೆ forty nine thousand market fail ಮಾಡಿದ್ರೆ, ಓಕೆ, ಅರೌಂಡ್ ಹದಿಮೂರು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಅದು ಓಪನ್ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಇದೆ, ಕಾಲ್ ಓಪನ್ ಇಂಟ್ರೆಸ್ಟ್ ಅಂದ್ರೆ ಥಿಂಕ್ ಮಾಡ್ತೀರಿ ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಹೆವಿ ಇದೆ. Because next highest open interest ನಮಗೆ ಕಾಣೋದು around that level, that is nine lakh. Okay, so ಅರ್ಥ ಮಾಡ್ಕೊಂಡಿದ್ದೀರಿ. Okay, and anyway fifteen days to expiry ನಾವು. ಈಗ ನಿಮಗೆ ಆಪ್ಷನ್ ಸ್ವಲ್ಪ ಪ್ರೀಮಿಯಂ ಅಲ್ಲಿ ಕಡಿಮೆ ರೇಟ್ ಸಿಗುತ್ತೆ, but theta decay will be adding like a stock options. Okay, ಯಾರಾದ್ರೂ ಸ್ಟಾಕ್ ಆಪ್ಷನ್ಸ್ ನಲ್ಲಿ ಬೈ ಸೆಲ್ ಮಾಡ್ತೀನಿ ಅನ್ನೋ ಏನಾದ್ರೂ ಪ್ಲಾನ್ ಇದ್ರೆ, so now onwards you should be very careful. First fifteen days options premium melt ಆಗಲ್ಲ, ಬಟ್ ಇನ್ ಮೇಲೆ okay the options melting would be very fast. So option buying ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ಮಾಡ್ಕೊಳ್ಳಿ. In case otherwise you can go in long in futures. Okay, that's not a problem. Okay, so important ಆಗಿಲ್ಲ ಡಿಸ್ಕಷನ್ ಮಾಡಿದೀವಿ. Okay, next go. So Escorts ನೋಡ್ಕೊಂಡಿದ್ರಿ, continuation ಆಗಿದೆ, ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, so to understand easily here. Okay, day angle switch ಮಾಡಿದ್ರೆ ಮಾರ್ಕೆಟ್ ಈಗ ಏನಾಗಿದೆ, ಬ್ರೇಕ್ಔಟ್ ಆಗಿದೆ, ಸ್ವಲ್ಪ ನಿಂತ್ಕೊಳ್ಳಿಕ್ಕೆ ಅಥವಾ ದಾಹ ತೀರ್ಕೊಳ್ತಾ ಇದೆ ಅನ್ಕೋತೀನಿ. ಸೊ ಇದು ಇದೇ ರೀತಿ ನಿಂತ್ಕೊಳ್ತಾ ಇದೆ ಅಂದ್ರೆ it's yes it's a consolidation. You can also prepare it. ಅಥವಾ ಕ್ಯಾಶ್ ಅಲ್ಲಿ ತಗೋತಿದ್ರೆ ತಗೊಳ್ಳಿ, ಫ್ಯೂಚರ್ ಅಲ್ಲಿ ತಗೊಳ್ತಿದ್ರೆ ತಗೊಳ್ರಿ. ಅಂಡ್ ದಿನೇ ದಿನೇ ಮಾರ್ಕೆಟ್ ನಲ್ಲಿ ಓಕೆ ವಾಲ್ಯೂಮ್ ಬಿಲ್ಟಪ್ ಆಗ್ತಾ ಇದೆ. ಮಾರ್ಕೆಟ್ ಈ ರೀತಿ ಮೇಲ್ಗಡೆ ಹೋಗ್ಬೋದು, ಪಾಸಿಬಿಲಿಟಿ ನಂಬರ್ ಒನ್. ಇಲ್ಲ ಮಾರ್ಕೆಟ್ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಮೇಲ್ಗಡೆ ಹೋಗ್ಬೋದು, ಪಾಸಿಬಿಲಿಟಿ ನಂಬರ್ ರೆಸಿಸ್ಟೆನ್ಸ್ ಎಲ್ಲಿದೆಪ್ಪ ಅಂದ್ರೆ ತ್ರೀ ತೌಸಂಡ್ ಸಿಕ್ಸ್ ಫಿಫ್ಟಿ ಹತ್ರ ಹತ್ರ ಇದೆ. You expect a market to go till even three thousand six hundred at the opening also. Okay, Escorts ನೋಡಿದಿರಿ, important level ಇದೆ ಅಂಡ್ ಕಂಟಿನ್ಯೂಷನ್ ಕೂಡ ಆಗ್ಬೋದು. ಪಾತ್ರೇಟಲ್ಲಿ ನೋಡ್ತಾನೆ ಕೂತ್ಕೊಂಡಿದೀವಿ, ಏನ್ ಮೊಮೆಂಟಮೇ ಇಲ್ಲ, ಸಿಕ್ಸ್ಟೀನ್ ಟ್ವೆಂಟಿ ಮೇಲೆ ಹೋಗ್ತಾ ಇಲ್ಲ. ಯಾರು ಸ್ಟ್ರಾಡಲ್ ಮಾಡಿದ್ದಾರೆ, ಸ್ಟ್ರಾಂಗಲ್ ಮಾಡಿದ್ದಾರೆ ಅಂತ ದುಡ್ಡು ಆಗೇ ಆಗ್ತದೆ ಅವರಿಗೆ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. And next we can watch I T C and Welspun Corporation and some other stocks here. So main nine ಯಾವಾಗಲೂ ನೋಡೋದಪ್ಪ ಅಂದ್ರೆ ರಿಲಯನ್ಸ್ ನೋಡೋಣ. Okay, Reliance is very important because twelve seventy ಒಂದೇ ಒಂದು ಕಾಯ್ತಾ ಇದೀವಿ, ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಇದೆ. ಅದನ್ನ ದಾಟಿದ್ರೆ we are having a swing target about thirteen twenty and thirteen fifty also. So ನೋಡೋಣ, ಹೆಂಗಿದ್ರು ರಿಸಲ್ಟ್ಸ್ ಏನೋ ಎಕ್ಸ್ಪೆಕ್ಟೇಷನ್ ಇದೆ, ರಿಸಲ್ಟ್ ಬರೋದಕ್ಕೋಸ್ಕರ ಏನಾದ್ರು ಕಾಯ್ತಾ ಇದೆ ಮೊಮೆಂಟಮ್ ಅಂತ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ದೀರಿ. Let's look at a very important is that Infosys. Okay, and Bajaj Finance ಕೂಡ ನೋಡೋಣ, ಇಂಪಾರ್ಟೆಂಟ್ ಇದೆ. ಸೊ ಇನ್ಫೋಸಿಸ್ ನೋಡ್ಕೊಂಡ್ರೆ ನಮ್ಗೆ ಗೊತ್ತಾಗೋದೇನಪ್ಪ ಅಂದ್ರೆ ಮಾರ್ಕೆಟ್ ಒಂದು ಇಂಪಾರ್ಟೆಂಟ್ ಲೆವೆಲ್ ಇಂದ ಸಿಕ್ಕಾಕೊಂಡ್ ಬಿದ್ದಿದೆ. See this very important level ಯಾವ್ದಪ್ಪ ಅಂದ್ರೆ around nineteen sixty five. Okay, market ಇದ್ರ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸಿ ಹೈಯರ್ ಲೋ ಕೂಡ ಇಲ್ಲಿ ಮಾಡ್ಕೊಂಡಿಲ್ಲ, ಫೇಲ್ ಆಗಿದೆ ಅಂಡ್ ಅಗೇನ್ ಫೇಲಿಂಗ್ ನಾವು. ಸೊ ಈಗ ಈಸಿಲಿ ಕೆಲಸ ಏನ್ ಮಾಡ್ಬೋದಪ್ಪ ಅಂದ್ರೆ we can go for option selling. Okay, easily ಅಂದ್ರೆ ಹೆಂಗಿದ್ರು ನಮಗೆ ಮಂತ್ ಎಂಡ್ ಬರ್ತಾ ಇದೀನಿ ಹದಿನೈದು ದಿವಸ ಒಳಗಡೆ. ಹಾರ್ಡ್ಲಿ ನಿಮಗೆ ಎಷ್ಟು ದಿನ ವೀಕ್ ಲೈಕ್ ರನ್ನಿಂಗ್ ಡೇಸ್ ಇದೆ ನೋಡ್ಕೊಳ್ಳಿ. ಇದನ್ ಬಿಟ್ರೆ ಎರಡು ಮೂರು ನಾಲ್ಕು ನಾಲ್ಕು ದಿನ ರಜೆ ಇದೆ ಅಂದ್ರೆ ಎಫೆಕ್ಟಿವ್ಲಿ ನಿಮಗೆ ಹನ್ನೊಂದು ದಿನ ಮಾತ್ರ ಇದೆ ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ. ಇನ್ ಕೇಸ್ ಮಾಡಿದ್ರೆ, ಆಪ್ಷನ್ ಸೆಲ್ಲಿಂಗ್ ಮಾಡಿದ್ರೆ you have also eleven days. So decay is going to be very high. Try to do selling here. So ಇದನ್ನ ಸೇಮ್ ಟು ಸೇಮ್ ಬೇಕಾದ್ರೆ ಒನ್ ಅವರ್ ಸ್ವಿಚ್ ಮಾಡ್ಕೊಳ್ಳಿ, ಏನಾದರೂ ಐಡಿಯಾ ಬರುತ್ತಾ ನೋಡ್ಕೊಳ್ಳಿ. So there is no any concrete trade setups here. Okay, so but whereas Bajaj Finance ನೋಡ್ಕೊಳ್ರಿ, continuously follow ಆಗ್ತಾನೆ ಇದೆ. ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ನಿಮ್ಗೆ ಏನು ಗೊತ್ತಾಗುತ್ತೆ? ಲುಕ್ ಅಟ್ here, drawings ಎಲ್ಲ ತೆಗೆದಾಕಿದ್ದೀನಿ. ಓಕೆ, ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿದೆ ಅದನ್ನು ನಮ್ಮ ಕೆಲಸ ಮಾಡ್ಕೊಂಡಿದೀವಿ. That is this one right ನಾವು ಮಾರ್ಕೆಟ್ ನಿಂತಿರೋ ಜಾಗ. ಓಕೆ, ಇನ್ ಕೇಸ್ ನಾಳೆ market seven thousand one fifty ಕೆಳಗಡೆ ಏನಾದರೂ ಮೊಮೆಂಟಮ್ ಆಗ್ತಾ ಇದ್ರೆ it's definitely chances ಇದೆ, ಹೈಯೆಸ್ಟ್ ಚಾನ್ಸ್ ಇದೆ ಅಪ್ಪ market slipping till thousand seven thousand and also to six thousand eight hundred, both target gonna be achieved. ಒಂದು ಫ್ಯೂಚರ್ನಲ್ಲಿ ಸೆಲ್ ಮಾಡ್ಬೋದು, ಇಲ್ಲ ಪುಟ್ ತಗೋಬೋದು. ಪುಟ್ ತಗೊಂಡ್ರೆ ಸ್ವಲ್ಪ ನಿಮಗೆ ಎಕ್ಸ್ಪೆಕ್ಟೇಷನ್ ಏನಪ್ಪ ಅಂದ್ರೆ ಕೊನೆ ಹದಿನೈದು ದಿವಸ ಇರೋದ್ರಿಂದ theta decay will be higher side, but you can go sir call writing ಮಾಡ್ಕೊಳ್ಳಿ. ಏಳು ಸಾವಿರದ ಆರುನೂರು ಅಥವಾ ಏಳು ಸಾವಿರದ ಎಂಟುನೂರು ಕಾಲ್ ರೈಟಿಂಗ್ ಮಾಡ್ಕೊಳ್ಳಿ. ಓಕೆ, ಹತ್ತೊಂಬತ್ತು ಇಪ್ಪತ್ತು ರೂಪಾಯಿ ನಲವತ್ತು ರೂಪಾಯಿ ಪ್ರೀಮಿಯಂ ಸಿಗುತ್ತೆ. ಆ್ಯಂಡ್ ಲಾಟ್ ಸೈಜಲ್ಲಿ ನೀವು ಚೆಕ್ ಮಾಡ್ರಿ how much it will get. So one twenty five into forty ಅಂದ್ರೆ ಎಷ್ಟು ಸಿಗ್ಬೋದು? ಲಾಜಿಕಲ್ ಥಿಂಕ್ ಮಾಡೋ ನಾಲ್ಕು ನಾಲ್ಕೂವರೆ ಸಾವಿರ ಸಿಗುತ್ತೆ. Okay, out of investment of one point one point two lakhs rupees, so four percent return ಆಗುತ್ತೆ. So you can create that one easy, ನೀವು ಗಳಿಸ್ಬೋದು ಅನ್ಕೋತೀನಿ. ಸನ್ಫಾರ್ಮಾ ಇಂಪಾರ್ಟೆಂಟ್ ಏನಿದೆಪ್ಪ, ಯಾಕಿನ ಸನ್ಫಾರ್ಮಾಗ ಬಂದಿದ್ದೀನಿ ಅಂದ್ರೆ, ಸಿ ಇದಕ್ಕೆ very very important level support ಇದೆ ಮಾರ್ಕೆಟ್ ಸೆವೆಂಟೀನ್ ಟ್ವೆಂಟಿ ಫೈವ್ ಹತ್ರ. ಅಂಡ್ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ರಿವರ್ಸ್ ಆಗುವ ಸೂಚನೆ ಕೊಡ್ತಾ ಇದೆ ಸನ್ಫಾರ್ಮ್ ಒಳಗಡೆ. ಅದನ್ನ ತೋರ್ಸ್ಲಿಕ್ಕೆ ಬಂದಿದ್ದೀನಿ. ಸನ್ಫಾರ್ಮ್ ಒಳಗೆ ನೋಡ್ಕೊಳ್ಳಿ. Okay, so look at here, market ಏನೋ ಪ್ರಯತ್ನ ಪಡ್ತಾ ಇದೆ. So in that perspective what we want, okay, ಒಂದು ಸ್ಟ್ರಕ್ಚರ್ ಅಂತೂ ಕ್ರಿಯೇಟ್ ಆಗ್ತಾ ಇದೆ. Okay, so structurally market in case ಏನಾದ್ರು ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕ್ರಿಯೇಟ್ ಮಾಡಿದೆ ನಿಜ ಆದ್ರೆ we can try it again till eighteen twenty ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಸೊ ಪ್ರೊವೈಡೆಡ್ ಮಾರ್ಕೆಟ್ ಈ ರೀತಿ ಸಿಗುತ್ತಾ ಇಲ್ಲ, ಮಾರ್ಕೆಟ್ ಇಲ್ಲೇ ಎಲ್ಲ ಓಪನ್ ಆಗ್ಬಿಟ್ಟು ನಿಮಗೆ ಮಾತ್ರ ರಿಜೆಕ್ಷನ್ ಕೊಡ್ತಾ ಇದ್ರೆ you can go for shorting till seventeen forty level. But seventeen thirty ಕೆಳಗಡೆ ಹೋದ್ರೆ ಒಂದು ಫ್ರೀ ವೇ ಇದೆ, even for seventeen hundred level try it for selling set. Okay, so ಇದನ್ನು ಕೂಡ ನೋಡ್ಕೊಂಡಿದ್ರಿ Sun Pharma. And so more over all, okay, Bata India ನಾವು ಡಿಸ್ಕಷನ್ ಮಾಡಿದ್ವಿ ನಿನ್ನೆ, and it is continued. Okay, like break down ಒಳಗಡೆ ಕಂಟಿನ್ಯೂಷನ್ ಆಗಿದೆ. ಅಂಡ್ ತರ್ಟೀನ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಲೈವ್ ಅಲ್ಲೇ ಇದ್ವಿ. So in case thirteen twenty five ಕೆಳಗಡೆ ಏನಾದ್ರು ಮಾರ್ಕೆಟ್ ನಿಮಗೆ ಲೋವರ್ ಆಗಿ ಸಿಗ್ತಾ ಇದ್ರೆ you can go for selling ಅಂತ ಡಿಸ್ಕಷನ್ ಮಾಡಿದ್ವಿ. ಯಾವ ಜಾಗ ಅಂದ್ರೆ ಇದು, ಈ ಜಾಗದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಚೆಕ್ ಔಟ್ here, ಒಂದು ಲೋವರ್ ಹೈ, ಅದಾದ್ಮೇಲೆ ಇನ್ನೊಂದು lower high. Okay, low break ಆಗಿದೆ, ಆಮೇಲೆ ಮಾರ್ಕೆಟ್ ನೀಟಾಗಿ ಹೋಗಿದ್ದೆ ಎಲ್ಲ ನೋಡ್ಕೊಳ್ಳಿ. ತರ್ಟೀನ್ ಸೆವೆಂಟೀನ್ ದಿಂದ ಮಾರ್ಕೆಟ್ ಹೋಗಿದ್ದು ಅರೌಂಡ್ ತರ್ಟೀನ್ ಜೀರೋ ಸೆವೆನ್, ಅದು ಹತ್ತು ಪಾಯಿಂಟ್ ಆದ್ರೂ ಸಿಗೋ ಸಿಗಬಹುದಿತ್ತು. ಪ್ರತಿ ಸಲ lower high cut, lower high cut, see lower high cut, easy trade.
ಇತ್ತಲ್ಲ. ಓಕೆ, ಸೊ ಎನಿವೆ ಇದ್ರೊಳಗೂ ಚೆನ್ನಾಗಿ ಟ್ರೇಡ್ ಮಾಡಿದ್ರಿ ಅಂತ ತಿಳ್ಕೊತೀನಿ. ಎನಿವೆ ಇದ್ರೊಳಗೊಂದು ಡ್ರಾ ಮಾಡಿದ್ರ ಲೆವೆಲ್ ಏನದಪ್ಪ ಅಂದ್ರೆ ತರ್ಟೀನ್ ಹಂಡ್ರೆಡ್ ಲೆವೆಲ್ ಸರ್ವೈವ್ ಆದ್ರೆ ಮಾರ್ಕೆಟ್ ಒಂದು ಪುಲ್ ಬ್ಯಾಕ್ ನಿಮಗೆ ಶಾರ್ಟ್ ಕವರಿಂಗ್ ಕೊಡ್ಬೋದು, ಅಥವಾ ಕಂಟಿನ್ಯೂ ಆದ್ರೆ you expect a market to go till even twelve eighty level. Next level highest support ಅಲ್ಲೇ ಕುತ್ಕೊಳ್ಳುತ್ತೆ. Okay, just draw major support at twelve seventy seven. Okay, so all at all discussion ಮಾಡಿದೀವಿ. ಮ್ಯಾಕ್ಸಿಮಮ್ ಲೈಕ್ ಸ್ಟಾಕ್ಸ್ಗಳನ್ನ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಇವನ್ ಪ್ರೀ ಮಾರ್ಕೆಟ್ನಲ್ಲಿ ಕೂಡ ಕೆಲವೊಂದು ಅಡಿಷನಲ್ ಸ್ಟಾಕ್ಸ್ನ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನಿಮಗೆ ಈ ಸ್ಟಾಕ್ನ ಅನಾಲಿಸಿಸ್ ಮಾಡ್ಬೇಕಂದ್ರೆ ಈಗಲೇ ನೀವು ಕಮೆಂಟ್ ಮಾಡ್ತೀರಿ. ಸೊ ನಾಳೆ ಅದನ್ನ ಪ್ರೀ ಮಾರ್ಕೆಟ್ನಲ್ಲಿ ತಗೊಂಡು ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿರ್ತದೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.